ನಾ ಇದ್ದ ಕರೆ ವಿಡಿಯೋ ಮಾಡ್ಕೊಂಡಿಲ್ಲ ಅವ್ರು ಇದ್ದಾಗ. ಯಾನ ನಾ ಕೈ ಮುಗಿತೇನೆ, ಯಾನ ಕೈ ಮುಗಿತೇನೆ, ಬ್ಯಾಡು ಯಾನ ಪಾಪ.
ಅದನ್ನ ಅಷ್ಟ ಸಾಕ್ ಬಿಡ, ಈಗ ಅದಾವ ಈಗ.
ಪೊಲೀಸರು ಅಲ್ಲೇ ನಿಂತಿರಂದ್ರೆ ಏನೋ ಹಾಕಿರ್ಕಲ್ಲ. ಪೊಲೀಸರು ಗಾಡಿಗಳು ಕಿತ್ಕೊಂಡು
ಅಲ್ಲಿ ನಾಲ್ಕು ಟ್ಯಾಕ್ಟರ್ ಹಚ್ಚಿರ ನಮ್ಮ ಯಾವ ಅಂತ ಬಿಡು ಮತ್ತೆ ನಾವ ಬೇಡ ಅಂದ್ವು. ಆದ್ರೆ ನಾವು ನಾವೇನೇನು ಅದ ಅಂತ.
ಮತ್ತೆ ಇನ್ನೊಂದಣ್ಣ, ಪೊಲೀಸ್ ಕಡೆ
ಗ್ರೌಂಡ್ ಹಾಕಿದ್ರು ಮತ್ತೆ ಈಗ ಸುಳ್ಳು ಟ್ರ್ಯಾಕ್ಟರ್ ನಿಲ್ಸ್ಕೊಂಡು ನಿಂದ್ರದಂತ ಚಾಲೂ ಮಾಡ್ರಿ, ಏನಾಗ್ತದೆ ಸರ್?
ಐತಲ್ಲ, ಬಹಳಷ್ಟು ಪ್ರಮಾಣದಲ್ಲಿ ರೈತರಿಗೆ ಆ, ನಷ್ಟ ಆಗದ ರೀತಿಯಲ್ಲಿ ಫ್ಯಾಕ್ಟರಿ ಅವರು ಸಹಿತ ಈಗೇನ್ ಸುಟ್ಟದ ಕಬ್ಬು ಅದನ್ನೆಲ್ಲ ನುಗ್ಸುವಂತ ಕೆಲಸ ಫ್ಯಾಕ್ಟರಿ ಅವರು ಸಹಿತ ಮಾಡ್ತಾ ಇರುವಂತದ್ದು. ಈಗ ಈಗ ಬೆಂಕಿ ಹತ್ತಿದಾಗ ನೀವು ಡ್ರ- ಗಾಡಿ ಹತ್ತಿರ ಇದ್ರೆ ಹೇಗಿದೆ?
ಗಾಡಿ ಹತ್ರ ಇದ್ರು ಸರ್, ಗಾಡಿ ಹತ್ರ ಇದ್ರು. ಗಾಡಿ ಪಾಸ್ ಮಾಡ್ಕೋಬೇಕಂತ ಹೇಳಿ ನಾವು ಮುಂದ್ ಬರ್ಬಿಡ್ದಾಗ ಕಲ್ಲು ಹೋಗಿದಾರ್ರಿ. ಕಲ್ಲು ಹೋಗ್ಯಾಕಾಗಲಿ ನಮಗೆ ಕೈಯಾಗಿನ ಎಕ್ಸಿಲೇಟರ್ ಹಾಕಿ ಈ ಟೈಪ್ ನುಗ್ಗಿಸಿ ಹೋಗ್ಬಿಟ್ಟಾರ.
ಹ್ಮ್ ಹ್ಮ್ ಹ್ಮ್
ಈಗ ನಮಗೇನ್ರ ಆದ್ರ ಗತಿ ಏನ್ರಿ?
ಅಂದ್ರೆ ಡ್ರೈವರ್ಗಳು ನೀವು ಇರ್ಲ, ನೀವು ಜಿಗಿದ ತಕ್ಷಣ ಅವ್ರ ಹತ್ತಿ
ಹಾ, ಅವ್ರ ಎಕ್ಸಿಲೇಟರ್ ಅವ್ರ ಗೇರ್ ಹಾಕಿಸಿಂದ ಗಾಡಿ ಸ್ಟಾರ್ಟ್ ಮಾಡಿ ಗೇರ್ ಹಾಕಿಸಿಂದ ಈ ಟೈಪ್ ಮಾಡ್ಬಿಟ್ಟಾರ.
ಕಿಡಿಗೇಡಿಗಳ ಕೃತ್ಯ ಇದು.
ಕಿಡಿಗೇಳಿಗಳಿರ್ತಿ. ಇದ್ರಾಗ ರೈತರು ಯಾರು ಮಾಡಿಲ್ಲ.
ಹ್ಮ್
ಇದ್ರಾಗ ಬಂದದ್ದು ಒಟ್ಟು ಉಡಾಪಿ ಮಂದಿ.
ಹ್ಮ್ ಹ್ಮ್
ಅದಕ್ಕ ಹುಕ್ಕ ಇಲ್ಲ, ಬೆನಿ ಇಲ್ಲ, ಎಲ್ಲ ತಮ್ ತಮ್ ತಾವು ತುಡುಗ್ ಮಾಡ್ಕೊಂಡು ಹೋಗ್ಬಿಟ್ಟಾರ.
ಹಾ ಹಾ
ಇದಕ್ಕಾದ್ರೆ ಯಾರು ಹೊಣಿರಿ?
ಇದನ್ನ ಮಾಡಿದಂತವ್ರು ಯಾರಾದ್ರೂ ಗುರ್ತ ಐತಾ ನಿಮ್ಗೆ?
ಇಲ್ಲ ಸರ್, ಅದ ಸಾವಿರಾರು ಗಂಟ್ಲೆ ಮಂದಿ ಇತ್ತು ಸರ್. ಯಾರು ಯಾರಂತ ಹೇಳಿ ಏನ್ ಹೇಳ್ಬೇಕು?
ಹ್ಮ್
ರೈತರ ಅಥವಾ ಮತ್ತೆ ಏನಾದ್ರು ಯಾರು?
ರೈತಿಲ್ಲ, ಎಲ್ಲ ಉಡಾಪಿ ಮಂದಿ ಸರ್. ಇದ್ರಾಗ ಎಲ್ಲ ಉಡಾಪಿ.
ಹ್ಮ್
ಎಲ್ಲಿ ಲೋಕಲ್ ಉಡಾಪಿ ಮಂದಿನ ಅಥವಾ ಹೊರಗಡೆ?
ಅದನ್ನ ನಾವ್ ಹೇಳಕ್ ಬರಲ್ಲ ಸರ್. ಏನ್ ಕಾರ್ಖಾನೆ ಅವ್ರು ಬೇರೆ ಕಾರ್ಖಾನೆ ಅವ್ರು ಮಾಡ್ಯಾರ ಅಂತ ಹೇಳಕ್ ಬರಲ್ಲ, ಏನ ಈ ಕಾರ್ಖಾನೆ ಅವ್ರು ಮಾಡ್ಸ್ಯಾರ ಅಂತ ಹೇಳಕ್ ಬರಲ್ಲ. ಆದ್ರೆ ನಾವು ಈ ಅವ್ರು ಯಾರಂತ ಹೇಳಕ್ ಬರಲ್ಲ ಸರ್. ಆ ಸಾವಿರಾರು ಮಂದಿ ಇತ್ತು, ನಮ್ ಜೀವ ಕಾಪಾಡ್ಕೋದು ನಮ್ಗೆ ಹೆಚ್ಚಾಗಿತ್ತು.
ಈಗ ಗಾಡಿ ನೋಡೋಕ್ಕಿಂತ ನಮ್ ಜೀವ ಹುಚ್ಚಿ ಹೆಚ್ಚಿಂದಲ್ಲ ಸರ್, ಅದನ್ನ ನಾವು ಮಾತಾಡಿದ್ವಿ.
ಅಲ್ ಅಲ್ರಿ ಕಲ್ಲು ಬೀಳೋದ್ನಾಗ ಹಿಡಿ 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 ಕಲ್ಲು ಬೀಳೋದ್ನಾಗ
ಕಲ್ಲು ಬೀಳುವತ್ತೆ ನಮ್ ಜೀವ ಕಾಪಾಡ್ಕೋಬೇಕಲ್ರಿ.
ಮನುಷ್ಯ ಜೀವ ಉಳ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೇಕಷ್ಟೇ.
ಹಾ ಪ್ರಯತ್ನ ಆಟ ರೀ. ನಮ್ಮ ಜೀವನ ನೋಡ್ಕೋಬೇಕ್ರಲ್ಲ ರೀ. ಈಗ ವಾಹನ ಇಟ್ಟು ಆತ್ರಿ, ವಾಹನ ಖರ್ಚು ಯಾರು ಕೊಡ್ತಾರೆ? ಹಾ ರೀ, ನಾವು ಸಾಲ ಮಾಡಿ ಮಾಡಿದ್ಕೊಂಡಿತ್ತು, ಏನಾರಿ ಒಂದ್ ಸಾಲ ಯಾರ ತಗೊಂಡಿತ್ತು ರೀ, ರೈತ ಮಾಡ್ಕೊಂಡಿತ್ತು.
ಅಲ್ಲ ಸರ್, ನಾವು ಹೆಂಡ್ ನಮ್ಮ ಹೆಂಡ್ರ ಮಕ್ಕಳ ಕೊಳಗಿನ ತಾಳಿ ಒತ್ತೆ ಹುಟ್ಟಾದ್ರೂ ನಾವು ಮಾಡ್ತಿರ್ತೀವಿ ದಂಧ, ಯಾಕ ನಾಲ್ಕು ರೂಪಾಯಿ ಉಳಿಲಿ ಅಂತ.
ಈ ಸರ್
ಹಾ, ಈ ಟೈಪ್ ಆದ್ರೆ ಯಾ ಯಾವ್ದಕ್ ಮಾಡುದ್ರಿ ಸರ್ ಇದು? ಹಾ, ಯಾವ್ದಕ್ ಮಾಡ್ಬೇಕಿದು? ಏನ್ ಈಗ ಅದದ್ದು ಫ್ಯಾಕ್ಟ್ರಿ ಅವ್ರು ಕೊಡ್ತಾರ, ಏನ ಯಾರ ರೈತ ಮುಖಂಡು ಕೊಡ್ತಾರ? ಇದಕ್ಕೆ ಪರಿಹಾರ ಆಗ್ಬೇಕಲ್ರಿ ಸರ್. ಇವ್ರು ರೇಟ್ ಒಪ್ಕೊಳಕ್ತಾ ಇರಲಿಲ್ಲ, ಅವ್ರು ಬಿಡಾಕ್ತಾ ಇರಲಿಲ್ಲ.
ಹ್ಮ್
ಯಾವ್ದಾದ್ರು ಒಂದ್ ನಿರ್ಣಯ ಆಗ್ಬೇಕು.
ಮೊದಲು ಇವ್ರು ಸಮೀರ್ ಇವತ್ತು ಅವ್ರ ಅವರ ಕಡೆಯಿಂದಾಗ ಆರ್ಡರ್ ಕೊಟ್ಟಾಗ ನಾವು ನಾವು ಪರ್ಮಿಷನ್ ಕೊಟ್ಟಾಗ ನಾವು ನಾವ್ ಗಾಡಿ ತೊಗೊಂಬಂದಿರಿ.
ಅವ್ರ ಕಡಿ ಎತ್ತಿ ಕೇಸಿಂದ ಪರ್ಮಿಷನ್ ಕೊಟ್ಟಾಗ ಕರ್ಕೊಂಡ್ ಬಂದ್ ಗಾಡಿ ತಗೊಂಡ್ ಬಂದಿವಿ.
ಅವರ ತರ್ಲಿಕ್ಕೆ ನಾವ್ ಯಾಕೆ ಬರ್ತಿದ್ರಿ?
ಹ್ಮ್
ಮಾಲಕರಿ ಅವರ ಆರ್ಡರ್ ಸಮೀರ್ ಅವರೇ ಆರ್ಡರ್ ಕೊಡ್ಲಿಲ್ಲ ಅಂದ್ರೆ ನಾವ್ ಯಾಕೆ ಕಪ್ ಕಟ ಮಾಡಕ್ ಬರ್ತಿದ್ರಿ?
ಹೌದೌದು.
ಮರ್ಯಾದಿಲ್ಲ ಬರೋ ಮಕ್ಕಳ ಅಲ್ಲ ಅವ್ರು, ಮರ್ಯಾದಿಲ್ಲ ಬರೋ ಮಕ್ಕಳ.
ಎಂಜಿನ್ಗೆ ಯಾವ ರೀತಿಯಾಗಿ ಆಕ್ರೋಶಗೊಂಡಂತ ರೈತರು ಯಾವ ರೀತಿಯಾಗಿ ಬೆಂಕಿಯನ್ನು ಹಚ್ಚಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಇಲ್ಲಿ ನೀವು ದೃಶ್ಯದಲ್ಲೂ ಕೂಡ ನೋಡಬಹುದು. ಯಾವ ರೀತಿಯಾಗಿ ಇಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಎಕರೆ ಜಾಗದಲ್ಲಿ ಎಲ್ಲ ವಾಹನಗಳು ನಿಂತಿದ್ದು, ಹೀಗಾಗಿ ಈ ವಾಹನಗಳಿಗೆ ಮೇನ್ ಟಾರ್ಗೆಟ್ ಮಾಡಿ ಏನು ರೊಚ್ಚಿಗೆದ್ದಂತ ರೈತರು ಏನಿದ್ದಾರೆ, ಮುಧೋಳ ಭಾಗದ ರೈತರು ಇಲ್ಲಿ ಬಂದು ಏಕಾಏಕಿ ಬಂದು ಇಲ್ಲಿನ ನಿಲ್ಲಿಸಲಾಗಿದ್ದಂತ ಎಲ್ಲ ಹಲವು ದಿನ ದಿನಗಳಿಂದಲೂ ಕೂಡ ಏನು ರೈತರು ಹೋರಾಟವನ್ನ ಮಾಡ್ತಾ ಇದ್ರು. ಹೋರಾಟದ ಕಿಚ್ಚು ಇವತ್ತು ಜ್ವಾಲೆಯಾಗಿ ಹೊರಹೊಮ್ಮಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾನು ನಿಂತಿರುವಂತದ್ದು ಸಮೀರವಾಡಿ ಶುಗರ್ ಫ್ಯಾಕ್ಟರಿಯಲ್ಲಿ ನಿಂತಿರುವಂತದ್ದು. ನೀವು ದೃಶ್ಯದಲ್ಲೂ ಕೂಡ ನೋಡಬಹುದು, ನನ್ನ ಹಿಂಬದಿಯಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇಲ್ಲಿ ಕಬ್ಬಿನ ಲೋಡ್ಗಳು ನಿಂತಿವೆ. ಎಲ್ಲ ಲೋಡ್ ಸರ್ ಕೇಳ್ತಾ ಇದೆ, ಬ್ಲೂಟೂತ್ ಬ್ಲೂಟೂತ್ ಕನೆಕ್ಟ್ ಮಾಡ್ತಾರ, ಹಂಗ ಮಾತಾಡ್ತೀನಿ ಸರ್. ಒಂದ ನಿಮಿಷ
ಹಲೋ.